ಮಾಟ ಮಂತ್ರ ಯಾವಾಗ ಎಲ್ಲಿಂದ ಆರಂಭ ಆಯಿತು ಅನ್ನೋದಕ್ಕೆ ಇತಿಹಾಸವಿಲ್ಲ, ಪುರಾಣದ ಪುರಾವೆಗಳಿವೆ. ನಾವು ನೀವು ವಾಮಾಚಾರಗಳನ್ನ ಅಲ್ಲಲ್ಲಿ ಆಗಾಗ ನೋಡಿದ್ದೇವೆ. ಮೂರು ರಸ್ತೆಗಳು ಸೇರೋ ಜಾಗದಲ್ಲಿ ತೆಂಗಿನಕಾಯಿ, ನಿಂಬೆಹಣ್ಣು ಇಡೋದು ಇದೆಲ್ಲ ಕಾಮನ್. ಮಾಟ ಈಗ ಅಪ್ಡೇಟ್ ಆಗಿದೆ. ಸ್ಮಾರ್ಟ್ ಯುಗದಲ್ಲಿ ಡಿಜಿಟಲ್ ವಾಮಾಚಾರ ನಡೆದಿದೆ. ಅಂದಹಾಗೆ ಇದು ಸ್ಮಾರ್ಟ್ ವಾಮಾಚಾರ. ಜನ ಸ್ಮಾರ್ಟ್ ಆಗಿದ್ದಾರೆ. ಅದರಂತೆ ಕ್ಷುದ್ರ ಶಕ್ತಿಗಳ ವಶಕ್ಕೆ ಇಲ್ಲಿ ಡಿಜಿಟಲ್ ಅಸ್ತ್ರವನ್ನ ಬಳಸಿದ್ದಾರೆ. ಬೆಳಗಾವಿಯಲ್ಲಿ ಸ್ಮಾರ್ಟ್ಫೋನ್ ವಾಮಾಚಾರವೊಂದು ಸದ್ಯ ಸುದ್ದಿಯಲ್ಲಿದೆ. ಬೆಳಗಾವಿಯ ಯಳ್ಳೂರು ಭಾಗದಲ್ಲಿ ರೈತರು ಭತ್ತ ನಾಟಿ ಮಾಡಿದ್ದಾರೆ. ಎಂದಿನಂತೆ ತಮ್ಮ ಜಮೀನಿಗೆ ಹೋದ ಸಂದರ್ಭದಲ್ಲಿ ರೈತರಿಗೆ ಶಾಕ್ ಆಗಿದೆ. ರೈತ ಸದಾನಂದ ದೇಸಾಯಿ ಎನ್ನುವ ರೈತನ ಹೊಲದಲ್ಲಿ ವಾಮಾಚಾರ ಕಂಡುಬಂದಿದೆ. ಈ ವೇಳೆ ರೈತ ಮುಖಂಡ ರಾಜು ಅವರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಲಾಗಿದೆ. ಸ್ಥಳಕ್ಕೆ ಹೋಗಿ ನೋಡಿದಾಗ ವಾಮಾಚಾರ ನಡೆದಿರೋದು ಬೆಳಕಿಗೆ ಬಂದಿದೆ. ಅಲ್ಲಿ ನಿಂಬೆಹಣ್ಣು, ಮೊಸರನ್ನ ಜೊತೆಗೆ ಸ್ಮಾರ್ಟ್ಫೋನ್ ಒಂದು ಪತ್ತೆಯಾಗಿದೆ. ಕಳೆದ ಕೆಲ ತಿಂಗಳಿಂದ ಸತತವಾಗಿ ವಾಮಾಚಾರದ ವಸ್ತುಗಳು ಪತ್ತೆಯಾಗುತ್ತಿವೆ. ಈ ಹಿಂದೆ ಬಟ್ಟೆಗೊಂಬೆ ಹಾಗೂ ಮೂಸಂಬಿ ಇಟ್ಟು ವಾಮಾಚಾರ ಮಾಡಲಾಗ್ತಿತ್ತಂತೆ. ಈ ವೇಳೆ ರೈತರು ಮೂಸಂಬಿಯನ್ನ ಅಲ್ಲಿಯೇ ತಿಂದು ಇದೊಂದು ಮೂಢನಂಬಿಕೆ ಎಂದು ತೋರಿಸುವ ಯತ್ನ ಮಾಡಿದ್ರಂತೆ. ಸದಾನಂದ ದೇಸಾಯಿ ಎನ್ನುವ ಯುವಕ ಬೇರೊಬ್ಬರ ಜಮೀನನ್ನ ಲೀಸ್ ಮೇಲೆ ಪಡೆದು ಕೃಷಿ ಮಾಡ್ತಿದ್ದಾನೆ. ಲೀಸ್ ಪಡೆದ ಮೇಲೆ ಜಮೀನಿನಲ್ಲಿ ಅನೇಕ ರೀತಿ ವಿಚಿತ್ರ ಘಟನೆಗಳು ನಡೆದಿವೆ. ಆದ್ರೆ ಯಾವ ಉದ್ದೇಶಕ್ಕೆ ಈ ರೀತಿ ವಾಮಾಚಾರ ಮಾಡಲಾಗ್ತಿದೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಈಗ ಫೋನ್ ಬಳಸಿಯೂ ವಾಮಾಚಾರ ನಡೆಸಿರೋದು ಅಚ್ಚರಿ ಮತ್ತು ಕುತೂಹಲಕ್ಕೆ ಕಾರಣವಾಗಿದೆ. ಒಟ್ಟಾರೆ ಈ ರೀತಿಯ ಕೃತ್ಯದಿಂದ ರೈತರ ಆತ್ಮಸ್ಥೈರ್ಯ ಕುಗ್ಗಿಸಲಾಗ್ತಿದೆ. ಮೊಬೈಲ್ ಜಮಾನ ಬಂದ ಬಳಿಕ ಎಲ್ಲಾ ರೀತಿಯ ಮಾಹಿತಿ ಸಿಕ್ಕು ಡಿಜಿಟಲ್ ಕ್ರಾಂತಿ ಆಗ್ತಿದೆ. ಈ ನಡುವೆ ಕೆಲವರು ಈ ಮೊಬೈಲ್ ಬಳಸಿ ವಾಮಾಚಾರ ಮೊರೆ ಹೋಗಿರೋದು ವಿಜ್ಞಾನವನ್ನೇ ಅಣಕಿಸಿದ್ದಾರೆ. ಅಷ್ಟಕ್ಕೂ ಮೊಬೈಲ್ ಬಳಸಿದ್ಯಾಕೆ? ವಾಮಾಚಾರದಲ್ಲಿ ಈ ಪ್ರಯೋಗ ಸಫಲ ಕಾಣುತ್ತಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.